Hi hello, welcome back to Chessy Vlogs. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಗೈಸ್, ಈ ವಿಡಿಯೋ ಬಂದುಬಿಟ್ಟು ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಅರ್ಥ ಆಗಿರುತ್ತೆ. ಎಸ್ ಗೈಸ್, ನಾನು ಇವತ್ತು ಬಂದುಬಿಟ್ಟು ಆನ್ಲೈನಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಅದೇ Background stand. ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಬರೋ ಅಪ್ಕಮಿಂಗ್ ಫೆಸ್ಟಿವಲ್ಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ವಿನಾಯಕನ ಕೂಡಿಸ್ತಾರಲ್ಲ ಕೆಲವರೆಲ್ಲ ಮನೆಯಲ್ಲಿ, ಆ ಬ್ಯಾಕ್ ಡ್ರಾಪಾಗಿ ಯೂಸ್ ಮಾಡೋಕ್ಕೆಲ್ಲ ಸ್ಟ್ಯಾಂಡ್ ಚೆನ್ನಾಗಿರುತ್ತೆ. ಎಲ್ಲ ಮನೆಗಳಲ್ಲಿ ಮೊಳೆಗಳೊಡೆದು ದಾರ ಕಟ್ಟಿ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡೋಕ್ಕಾಗಲ್ವಲ್ಲ, ಅದ್ರ ಬದಲು ಇಂಥ ಸ್ಟ್ಯಾಂಡ್ ಎಲ್ಲ ಮನೆಯಲ್ಲಿ ಒಂದೊಂದಿದ್ದರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ. ನೋಡಿ ಎಷ್ಟು ದೊಡ್ಡ ಬಾಕ್ಸ್. ಅದಕ್ಕೆ ನಾನು ತಂದಿದ್ದೀನಿ. ಹಳೆ ಮನೆಯಲ್ಲಿದ್ದಾಗ ನನಗಿದ್ರ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಫಸ್ಟ್ ಟೈಮು ಹಬ್ಬ ಮಾಡಬೇಕಾದ್ರೆ ಮೊಳೆಗಳು ಹೊಡ್ಕೊಂಡ್ಬಿಟ್ಟಿದ್ದೆ ನಾನು, ಅದಕ್ಕೆ ದಾರ ಕಟ್ಟಿ ಹಾಕ್ತಾಯಿದ್ದೆ. ಬಟ್ ಈ ಮನೆಗೆ ಬಂದಮೇಲೆ ಆ ಥರ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದ್ರೆ ನನಗೆ ಸ್ಟ್ಯಾಂಡ್ ಸಿಕ್ತು. ನಾನು ತರಿಸಿರೋದು ಬಂದ್ಬಿಟ್ಟು meesho ಅಲ್ಲಿ. ತುಂಬಾ ಚೆನ್ನಾಗಿದೆ. ನಮ್ಮ ಕಣ್ಣನು ಈ ಪ್ರೈಸ್ಗೂ ಬಂದಿರೋ ಪ್ರಾಡಕ್ಟು ತುಂಬಾ ವರ್ತು ಅಂತ ಹೇಳಿದ್ರು. ಪ್ಯಾಕಿಂಗು ನೀಟಾಗಿ ಬಂದಿದೆ ಗೈಸ್. ಇದೆಲ್ಲ ಫೈಬರ್ ಪೈಪ್ಸ್ ಅಂತಾರೆ. ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ನೋಡಿ. ಇದೆಲ್ಲ ನಾವು ಅಸೆಂಬಲ್ ಮಾಡಿದ್ರೆ ಸ್ಟ್ಯಾಂಡ್ ಆಗುತ್ತೆ.
ಪ್ರೀತಮ್ ಬಾರಿಸು.
ನಮ್ಗೆ ಎಷ್ಟು ಸೈಜ್ ಬೇಕು ಅಂದರೂ ಅಷ್ಟು ಸೈಜ್ ಮಾಡ್ಕೋಬೋದು. ಸಾರಿ, ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸ್ತೈತೆ, ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಬೇಸಿಗೆ ವುಡನ್ದು ಈ ಥರದ್ದು ಎರಡು ಕೊಟ್ಟಿರ್ತಾರೆ. ಕೆಳಗಡೆ ಅಲ್ಲಾಡ್ದಿರ ಈ double gum tape, double side tape ಅಂತಾರೆ ಇದನ್ನು. ಸಾರಿ, ಡಬಲ್ ಗಮ್ ಅಂದೆ, ಡಬಲ್ ಸೈಡ್ ಟೇಪ್ ಅಂತಾರೆ. ಇದನ್ನು ಅವರೇ ಸ್ಟಿಕ್ ಮಾಡಿಕೊಟ್ಟಿದ್ದಾರೆ. ನಾವು ಇದನ್ನು ಈ ಥರ ಎಳೆದ್ಬಿಟ್ಟು ನೆಲಕ್ಕೆ ಅಂಟಿಸ್ಬೋದು, ಅಂದರೆ ಅಲ್ಲಾಡ್ದಿರ. ನಾನು ಆಲ್ರೆಡಿ ಇದೆಲ್ಲ ಅಸೆಂಬಲ್ ಮಾಡಿಟ್ಟು ನೋಡಿದೆ ಗೈಸ್, ಏನು ಶೇಕ್ ಆಗಲ್ಲ, ತುಂಬಾ ಚೆನ್ನಾಗಿದೆ, ಆರಾಮಾಗಿ ಬೈ ಮಾಡ್ಬೋದು. ತುಂಬ ಉದ್ದ ಇದೆ. ಇದಕ್ಕಾಗಿ ಅದು ಈ ಥರ ತೋರಿಸ್ತೀನಿ ನಾನು. ಸ್ಟಿಕ್ ಮಾಡೋಕ್ಕೂ ಗಮ್ಮೂ ಕೊಟ್ಟಿದ್ದಾರೆ. ಈ ಪೈಪ್ಗೆ ಯೂಸ್ ಮಾಡ್ತಾರಲ್ಲ ಅದೇ ಥರ ಒಂದು ಗಮ್ ಬಾಟಲ್ಲು ಕೊಟ್ಟಿದ್ದಾರೆ. ಈ ಥರ ಬೇಸ್ ಎರಡು ಕೊಟ್ಟಿದ್ದಾರೆ, ಆ ಕಡೆ ಒಂದು ಈ ಕಡೆ ಒಂದು ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಯಾವ ಥರ ಅಸೆಂಬಲ್ ಮಾಡೋದಂತ ನಿಮಗೂ ತೋರಿಸ್ತೀನಿ. ತುಂಬ ಈಸಿಯಾಗಿ ಹೆಂಗಸರು ಮಾಡ್ಕೋಬೋದು, ಹಾಗೆ ಮನೆಯಲ್ಲಿ ಹೆಲ್ಪ್ ಮಾಡ್ತಾರೆ ಹಸ್ಬೆಂಡ್ಸ್ ಅಂದರೆ ಅವ್ರ ಹತ್ರನೂ ಮಾಡಿಸ್ಕೋಬೋದು. ಇದು ನಾನೇ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಬುಕ್ ಮಾಡಿದ್ಮೇಲೆ ನಾನು ಒಂದ್ಸರಿ ಮಾಡಿದ್ದೆ, ಕನ್ನ ಒಂದ್ಸರಿ ಮಾಡಿದ್ರು. ಕನ್ನ ನೋಡಿರಲಿಲ್ಲ ನಾನು ಅಸೆಂಬಲ್ ಮಾಡಬೇಕಾದ್ರೆ. ಕನ್ನನೂ ನೋಡಿ ಚೆನ್ನಾಗಿದೆ, ಆರಾಮಾಗಿ ಬೈ ಮಾಡ್ಬೋದು, ತುಂಬ ವರ್ತ್ ಪ್ರೈಸು, ಈಸಿ ಬ್ಯಾಕ್ ಡ್ರಾಪ್ ಇವಾಗೆಲ್ಲ ಹಾಕ್ಕೊಳ್ಳೋದು ಅಂದರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇವಾಗ ನಿಮಗೂ ತೋರಿಸಿದ್ರೆ ಯೂಸ್ ಆಗುತ್ತಲ್ಲ, ಇನ್ನೂ ಹಬ್ಬ ಇದೆ ಅಲ್ಲ, ಇನ್ನು 1 ವೀಕ್ ಇದೆ, ಆರಾಮಾಗಿ ಬುಕ್ ಮಾಡ್ಬೋದು, ಬಂದ್ಬಿಡುತ್ತೆ. 4-5 ಡೇಸ್ ಒಳಗಡೆನೆ ಬರುತ್ತೆ. ಬನ್ನಿ ಥರ ಯಾವ ಥರ ಅಸೆಂಬಲ್ ಮಾಡೋದಂತ ನಿಮಗೂ ತೋರಿಸ್ತೀನಿ.
ಗೈಸ್, ನಾನು ಅಸೆಂಬಲ್ ಮಾಡ್ತೀನಿ ಅಂದರೆ ಕನ್ನ ನಿನ್ನ ಕೈಲಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ ನೋಡಿ. ಈ ಥರ ಇಕ್ಬಿಟ್ಟು ಜಸ್ಟ್ ಅದಕ್ಕೆ ಪ್ರೆಸ್ ಮಾಡೋದಷ್ಟೇ ಗೈಸ್. ಯಾವುದೇ ಥರ ಗಮ್ ಹಾಕೋ ಅವಶ್ಯಕತೆಯೂ ಇಲ್ಲ. ಗಮ್ ಹಾಕೋ ಅವಶ್ಯಕತೆ ಇಲ್ಲ ಅಲ್ಲ ಕನ್ನ?
ಇಲ್ಲ ಇಲ್ಲ.
ಆರಾಮಾಗಿ ಸ್ಟಿಕ್ ಆಗುತ್ತೆ. ಗಮ್ ಹಾಕ್ಬಿಟ್ರೆ ನಾವು ರಿಮೂವ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಗಮ್ ಹಾಕ್ದಿರ ಹಂಗೆ ಇಟ್ಕೊಳ್ಳೋದು ಬೆಸ್ಟು. ನೋಡಿ, ನಮಗೆ ಎಷ್ಟು ಹೈಟ್ ಬೇಕಾದರೆ ಅಷ್ಟು ಹೈಟ್ ಮಾಡ್ಕೋಬೋದು, ಚಿಕ್ಕದಾಗಿ ಬೇಕಾದ್ರೆ ಚಿಕ್ಕದಾಗಿ ಮಾಡ್ಕೋಬೋದು, ಹೈಟ್ ಬೇಕಿದ್ರೆ ಹೈಟು ಮಾಡ್ಕೋಬೋದು. ಅಲ್ಲೇ ನೋಡಿ ಅಷ್ಟು ಹೈಟ್ ಬಂದಿದೆ. ಈ ಕರು ಆಗೋಕ್ಕೆ, ಸ್ಟ್ರೈಟ್ ಆಗೋಕ್ಕೆಲ್ಲ ಅವರೇ ಕೊಟ್ಟಿದ್ದಾರೆ ಗೈಸ್. ನೀಟಾಗಿ ನೋಡಿ ರೆಡಿ ಮಾಡ್ತಾ ಇದ್ದಾರೆ ಕನ್ನ. ನೋಡಿ, ಇಷ್ಟ ಆಗಲ ಬೇಕಿದ್ರೆ ನಾವು ಇಟ್ಕೋಬೋದು. ಬೇಸಿಗೆ ಆ ಥರ ಉಡ್ಡು ಕೊಟ್ಟಿದ್ದಾರೆ. ತುಂಬ ಈಸಿ ಬ್ಯಾಕ್ಡ್ರಾಪ್ಗೆ. ನೋಡಿ, ಜಸ್ಟ್ ಆ ಥರ ಪ್ರೆಸ್ ಮಾಡೋದಷ್ಟೇ. ನಾವು ಎಷ್ಟು ಹೈಟ್ ಬೇಕಾದರೆ ಅಷ್ಟು ಹೈಟ್ ಮಾಡ್ಕೋಬೋದು ಗೈಸ್. ಆಲ್ರೆಡಿ ಎಷ್ಟು ಫೀಟ್ ಇದೆ ಕನ್ನ ಇದು ಇವಾಗ ಇಲ್ಲಿಂದ ಇಲ್ಲಿಗೆ ಪ್ರೆಸೆಂಟ್?
5 ಫೀಟ್ ಇದೆ.
ಇವಾಗ ನಾವು ಫಿಟ್ ಮಾಡಿರೋದು 5 ಫೀಟ್ ಇದೆ. ಇನ್ನೂ ಒಂದೆರಡು ಪೈಪ್ ಎಕ್ಸ್ಟ್ರಾ ಇದೆ. ಬೇಕಾದ್ರೆ ನಾವು ಹೈಟ್ ಮಾಡ್ಕೋಬೋದು, ಇಲ್ಲ ಅಗಲ ಮಾಡ್ಕೋಬೋದು. ನಮ್ಗೆ ಇಷ್ಟು ಸಾಕಾಗುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇನ್ನು ಗಣೇಶನೆಲ್ಲ ನಾವು ಕೂರ್ಸಲ್ಲ ಗೈಸ್, ನಾವು ಊರಿಗೆ ಹೋಗ್ಬಿಡ್ತೀವಿ, ಇರಲ್ಲ ಇಲ್ಲಿ. ಗಣೇಶನ ಕೂರ್ಸೋರ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ನನ್ನ ಸ್ಕ್ರೀನ್ಗೂ ಸಿಗ್ತಾ ಇಲ್ಲ ಬ್ಯಾಕ್ಡ್ರಾಪ್ದು, ಎಷ್ಟು ಚೆನ್ನಾಗಿದೆಯಾ ನೋಡಿ. ಸೈಡ್ ಕನ್ನ ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆಯೋ
ಹ್ಞೂ.
ನೋಡಿ ಗೈಸ್. ನಮ್ಮ ಮನೆಯಲ್ಲಿರೋದು ಬನಾನಾ ಬ್ಯಾಕ್ಡ್ರಾಫು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ. ತುಂಬಾ ಯೂಸ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗೋ ಪ್ರಾಡಕ್ಟ್ ಇದು. ನಾವು ಇನ್ನೂ ಹೈಟು ಮಾಡ್ಕೋಬೋದು ಗೈಸ್. ನಮ್ದು ಆಲ್ರೆಡಿ ಇದು 5 ಫೀಟ್ ಅಕ್ಕನ, ಆಲ್ರೆಡಿ 5 ಫೀಟ್ ಇದೆ ಗೈಸ್.
ಹ್ಞೂ.
ಆಲ್ಮೋಸ್ಟ್ ಅಲ್ಲ ಎಲ್ಲರಿಗೂ ಸಾಕು 5 ಫೀಟ್ ಅಂದರೆ. ನನಗೆ ಈ ಹೈಟು ಈ ಅಗಲ ಬೇಜಾನಾಗುತ್ತೆ, ಸಾಕು ನೋಡಿ. ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ನೋಡಿದ್ರಲ್ಲ ಗೈಸ್, ನಂದು ಬ್ಯಾಕ್ಡ್ರಾಪ್ ಸ್ಟ್ಯಾಂಡು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಎಷ್ಟು ಯೂಸ್ಫುಲ್ ಆಗುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ಇದು ಲಿಂಕ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾರಾದರೂ ಬೇಕಂದರೆ ಚೆಕ್ ಮಾಡಿ. ತುಂಬಾ ಚೆನ್ನಾಗಿದೆ ನೋಡಿ. ಬನಾನದ ಹಾಕಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ನಾನು ಇಲ್ಲಿದ್ದೀನಿ, ಅದು ಅಲ್ಲಿದೆ. <laughs> ನನ್ನ ಹೈಟ್ಗೂ ನೀವು ತಿಳ್ಕೊಬೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ ಗೈಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Okay, bye, take care guys.